ಕನ್ನಡದ ಮೇರು ಕವಿಯಾಗಿರ್ತಕ್ಕಂಥ, ವರ ಕವಿಯಾಗಿರ್ತಕ್ಕಂಥ ದ ರಾ ಬೇಂದ್ರೆಯವರು ಈ ರೀತಿಯಾಗಿರ್ತಕ್ಕಂಥ ಒಂದು ಮಾತನ್ನ ಹೇಳ್ತಾರೆ. ಕನ್ನಡವು ಭಾರತವು ಜಗವು. ಕನ್ನಡ ಎಲ್ಲಿ ಇರ್ತದೋ ಆ ಕನ್ನಡ ಜಗತ್ತನ್ನ ಪಸರಿಸುವಷ್ಟು ಸಾಮರ್ಥ್ಯವನ್ನು ಹೊಂದಿರತಕ್ಕಂಥ ಏಕೈಕ ಭಾಷೆ ಅದು ಕನ್ನಡ. ಹಿಂದೆ ಮುಂದೆ ಎಂದೇ ಕರ್ನಾಟಕ ಒಂದೇ, ಜಗದೇಳಿಗೆಯಾಗುವುದಿದೆ ಕರ್ನಾಟಕದಿಂದ. ಇಲ್ಲಿಯ ಜನ ಮನ ಭಾಷೆಯು ಕನ್ನಡವು ಒಂದೇ. ಈ ರೀತಿಯಾಗಿ ದ ರಾ ಬೇಂದ್ರೆಯವರು ತಮ್ಮ ಸಂಕಲನವಾಗಿರ್ತಕ್ಕಂಥ ಅಂಬಿಕಾನಯ ದತ್ತ ಅಂತಕ್ಕಂಥ ಕೃತಿಯಲ್ಲಿ ಕನ್ನಡ ಭಾಷೆಯ ಪ್ರಾಮುಖ್ಯತೆಯನ್ನ ಪ್ರಸ್ತುತ ಪಡಿಸಿರ್ತಕ್ಕಂಥವರು. ಈ ಒಂದು ಸಭೆಯಲ್ಲಿ ಶಾಲಾ ವಿಭಾಗದ ಕನ್ನಡ ಶಿಕ್ಷಕಿಯಾಗಿರ್ತಕ್ಕಂಥ ಗೀತಾ ಅವರನ್ನು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತೇನೆ. ಹಾಗೂ ಗೀತಾ ಮೇಡಮ್ ಅವರು ಈ ಒಂದು ಕಾರ್ಯಕ್ರಮದ ಉದ್ದೇಶಿಸಿ ಎರಡು ಮಾತನ್ನ ವ್ಯಕ್ತಪಡಿಸಬೇಕಂತ ಕೇಳ್ಕೊಳ್ತಾ ಇದ್ದೀನಿ.
ವೇದಿಕೆ ಮೇಲೆ ಆಸೀನರಾದಂತಹ ಎಲ್ಲರಿಗೂ ಹಾಗೂ ಎಲ್ಲ ಗುರುಗಳಿಗೂ ನನ್ನ ಮತ್ತು ವಿದ್ಯಾರ್ಥಿಗಳಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನಾನು ಕನ್ನಡದ ಬಗ್ಗೆ ಇತಿಹಾಸ ಏನು ನಿಮಗೆ ಹೇಳಲ್ಲ, ಯಾಕಂದ್ರೆ ಇತಿಹಾಸ ನಾನು ತಿಳ್ಕೊಂಡಿಲ್ಲ. ಕನ್ನಡ ಸುಲಿದ ಬಾಳೆಹಣ್ಣಂಗದ, ಏನಕ್ಕ ಸುಲಿದ ಕಬ್ಬಿನಂಗದ, ಹಾಲ್ನಂಗದ, ಭಾಳ ಈಸಿ ಅದ ಎಲ್ಲರೂ ಹೇಳ್ತಾರೆ. ಆದ್ರೂ ನಮ್ಮ ಹುಡುಗರು ಕನ್ನಡ ಅಂದ್ರೆ ಎದೆ ಗುದ್ದಿದಂಗ ಅಂತಾರೆ. ಏನ್ ಮಾಡೋಕ್ಕಾಗಲ್ಲ, ವಿಪರ್ಯಾಸ. ಆದ್ರ ಕನ್ನಡ 150 ಕಿಲೋಮೀಟ್ರಿಗೆ ಒಂದೊಂದು ರೀತಿ ನಮ್ಮ ಏನು ದ್ರಾವಿಡ ಭಾಷೆಗಳಲ್ಲಿ ಒಂದು ಭಾಷೆ, ಪ್ರಾಚೀನ ಕಾಲದಿಂದನೂ ಇರುವಂತಹ ಭಾಷೆ. ಅದಕ್ಕೆ ಅದರದೇ ಆದಂಥ ಇತಿಹಾಸನ ಹೊಂದಿದೆ. ಅದೆಲ್ಲ ನೀವು ಮುಂದೆ ತಿಳ್ಕೊಂತೀರಿ. ನಮ್ಮ ಇತಿಹಾಸ ಮೇಡಮ್ ಕೂಡ ನಿಮ್ಗೆ ವಿವರವಾಗಿ ಹೇಳ್ತಾರೆ. ಅದನ್ನೆಲ್ಲ ನಾನು ನಿಮ್ಗೆ ಹೇಳಲ್ಲ. ನಾನು ಕನ್ನಡವನ್ನ ಬೇರೆ ಬೇರೆ ರೀತಿಯಲ್ಲಿ ಅನುಭವ ಮಾಡ್ಕೊಂಡಿರೋದನ್ನ, ನನ್ನ ಅನುಭವವನ್ನು ನಾಲ್ಕು ಮಾತನ್ನ ಹಂಚ್ಕೊಳಕ್ ಇಷ್ಟಪಡ್ತೀನಿ. ಇಲ್ಲೇ ನಮ್ಮ ಕನ್ನಡ ಯಾವ್ಯಾವ ರೀತಿ ಡಿಫ್ರೆಂಟ್ ಆಗಿದೆ ಅನ್ನೋದನ್ನ ಹೇಳ್ತೇನೆ. ನಮ್ಮ ಸರ್ ಹೇಳಿದ್ರು 150 ಕಿಲೋಮೀಟರ್ಗೆ ಕನ್ನಡ ಬದಲಾಗ್ತದ ಅಂತ. ನಮ್ಮ ಕನ್ನಡ ಯಾವ್ಯಾವ ರೀತಿ ಬದಲಾಗ್ತದ ಅನ್ನೋದನ್ನ ನೋಡೋದಾದ್ರ, ನಾನು ಬಿ.ಎಡ್ ಮಾಡೋ ಹೊತ್ನ್ಯಾಗ ಚಿತ್ರದುರ್ಗದಾಗ ಅಲ್ಲಿ ಕನ್ನಡ ಯಾವ ತರ ಇತ್ತು ಅಂದ್ರೆ, ಅವ್ರು ಏನ್ ಬರೀತಾರ ಹಂಗ ಮಾತಾಡ್ತಾರ. ನಮ್ದು ಉಲ್ಟಾ, ನಾವು ಬರೆಯೋದ ಬೇರೆ, ಮಾತಾಡೋದ ಬೇರೆ. ಹಾಗಾಗಿ ನಮ್ಮ ಅಲ್ಲಿ ಪ್ರಿನ್ಸಿಪಲ್ ಸರ್ಗೂ ನಮಗ, ನಾನ್ ಹೋದೆ ಅಂದ್ರೆ ಅವ್ರಿಗೆ ಎದೆ ಡಬ ಡಬ ಅನ್ನೋದು. ಯಾಕಂದ್ರೆ ಏನ್ ಮಾತಾಡ್ತಾರ ಅನ್ನೋದು ಅರ್ಥನ ಆಕಿದ್ದಿಲ್ಲ. ಅವ್ರಿಗೆ ಅರ್ಥ ಆಗ್ಬಾರ್ದಂತ ನಾನು ಸ್ಪೀಡಾಗಿ ಮಾತಾಡ್ತಿದ್ದೆ.
ಇರ್ಲಿ ಇರ್ಲಿ, ಶಾಂತವಾಗಿರಿ ಕನ್ನಡ ಅಭಿಮಾನಿಗಳು. ಅದು ನಮ್ಮ ಕಾಲೇಜ್ ಹೊಸದಾಗಿ ಸ್ಟಾರ್ಟ್ ಆಗಿತ್ತು. ಹೊಸದಾಗಿ ಅಡ್ಮಿಷನ್ ಬರ್ಲಿ ಅಂತೇಳಿ ಏನ್ ಹಳೆ ವಿದ್ಯಾರ್ಥಿಗಳಿದ್ರು, ನಿಮ್ಮ ನಿಮ್ಮ ಯಾರಾದ್ರೂ ರಿಲೇಷನ್ ಇದ್ರ ನಮ್ಮ ಕಾಲೇಜಿಗೆ ಅಡ್ಮಿಷನ್ ಮಾಡ್ಸಕ ಹೇಳ್ರಿ. ಯಾಕಂದ್ರೆ ಅದ್ರಾಗ ನೀವು ಉತ್ತರ ಕರ್ನಾಟಕ ಹುಡುಗಿದ್ಯಮ್ಮ, ನಿಮ್ ಕಡೆ ಯಾರು ಇದ್ರೆ ನಮ್ಮ ಕಾಲೇಜಿನ ಸ್ವಲ್ಪ ಪಬ್ಲಿಷ್ ಮಾಡ್ರಿ. ಆತ್ರಿ ಸರ, ನಮ್ ಕಡೆ ನಾಲ್ಕು ಹುಡುಗರು ಅದಾವ್ರಿ, ನಾ ಇಲ್ಲೇ ತಂದು ಹಚ್ತೇನ್ರಿ ಅಂತ. ಹಚ್ತೇನೆ ಅನ್ನಂದ್ರ ಅವ್ರ ಅಜ್ಜಿ ಬಂದ್ರು, ಹಚ್ತೇನೆ ಹಚ್ತೀನಿ ಅನ್ನಕ್ಕವ್ರು ಸುಣ್ಣನ ಬಣ್ಣಮ್ಮ ಅಂದ್ರು. ಸರ್ ಹಚ್ತೇನೆ ಅಂತಂದ್ರ ಸುಣ್ಣ ಬಣ್ಣ ಅಲ್ರಿ ಸರ, ಅಡ್ಮಿಷನ್ ಮಾಡಿಸ್ತೀನಿ ಅಂತ. ಓ, ಅಡ್ಮಿಷನಿಗೆ ಹಚ್ತೀನಿ ಅಂತೀರಿ, ಮತ್ ಹಚ್ತೀನಿ ಅನ್ನಕ್ಕೆ ಏನಂತೀರಿ ಅಂದ್ರು. ಬಳಿತೇವೆ ಅಂತೇವ್ರಿ. ಏನಾರ ನೋಟ್ಸ್ ಚೆಕ್ ಮಾಡಕ್ ಹೋಗ್ತಾರೆ. ಸ್ವಲ್ಪ ಶಾಂತವಾಗಿರಿ, ಎರಡು ಮಾತು. ಆಮೇಲೆ ನೋಟ್ಸ್ ಚೆಕ್ ಮಾಡಕ್ ಕೊಟ್ಟಿದ್ದೆ. ನೋಟ್ಸ್ ಚೆಕ್ ಮಾಡಕ್ ಕೊಟ್ಟಾಗ, ಸರ್ ಇದು ಚೆಕ್ ಮಾಡಿಟ್ಟಿರಿ, ಹೊಳ್ಳಿ ಬರ್ತೇನ್ರಿ ಅಂದೆ. ಅವ್ರಿಗೆ ಅಜೀಬ, ಹೆಂಗ ಹೊಳ್ಳಿ ಬರ್ತೀರಿ, ಸೀದಾನ ಬರ್ರಿ ಅಲ್ಲ ಅಂದೆ. ಸರ್ ಹೊಳ್ಳಿ ಬರ್ತೀನಿ ಅಂದ್ರೆ ಉಲ್ಟಾ ಅಲ್ರಿ ಸರ, ಹೋಗಿ ಬರ್ತೀನಂತ. ಓ, ತಿರುಗಿ ಬರ್ತೀರಾ? ಇನ್ನ ನಮ್ ಈ ಕಡೆ ಕಾರವಾರ ಭಾಷೆ ಅಥವಾ ಈ ಕಡೆ ನಮ್ಮ ಮಂಗಳೂರು ಭಾಷೆ ಆ ಕಡೆ ನೋಡೋದಾದ್ರ, ನಮ್ಮ ಮ್ಯಾಮ್ ಹೊಸದಾಗಿ ಬಂದಾಗ ಕ್ಲಾಸ್ ತಗೊಂಡಿದ್ರು, ಭಯಂಕರ ಗಲಾಟೆ ಮಾಡಿದ್ರಂತ. ಅವ್ರು ಬೈದ್ರು ಅಂತ ಬಂದ್ ಹೇಳಿದ್ರು ನಮಗ, ಮ್ಯಾಮ್ ಇವತ್ತು ಸಿಕ್ಕಾಪಟ್ಟೆ ನಿಮ್ಮ ಮಕ್ಕಳಿಗೆ ಬೈದ್ ಬಿಟ್ರಿ ಮ್ಯಾಮು, ಸುಮ್ಮನೆ ಸೈಲೆಂಟ್ ಆಗ್ಬಿಟ್ರು ಅಂತಂದ್ರು. ಹೆಂಗ್ ಬೈದ್ರಿ ಮ್ಯಾಮ್? ನಿಮ್ಗೆ ಏನು ಮಾಡಕ್ ಕೆಲ್ಸ ಇಲ್ವಾ, ಬುದ್ಧಿ ಇಲ್ವಾ ಅಂತ ಬೈದ್ ಬಿಟ್ರಿ ಅಂದ್ರು. ನನಗೆ ಭಯಂಕರ ಯಾಕಂದ್ರ ನಮ್ಗೆ ಯಾವ ಹೇಳ್ದನ ಅಲ್ಲ, ನಮ್ಮ ಭಾಷೆನ ಭಯಂಕರ ಅಲ್ಲ. ಅದು ನಿಮಗೂ ಗೊತ್ತು, ನಮಗೂ ಗೊತ್ತು. ಒಂದ್ಸತಿ ಈ MA ಮಾಡೋ ಹೊತ್ನ್ಯಾಗ ನಮ್ಗ ಬೀದರ್ ಫ್ರೆಂಡ್ ಇದ್ದ. ಅವ್ರ ಭಾಷೆನ ಮತ್ತ ಅರ್ಧರ್ಧ ಮತ್ತ ತೆಲುಗು, ಕನ್ನಡ ಮತ್ತ ಮರಾಠಿ ಮಿಕ್ಸ್ ಮಾತಾಡ್ತಾರ. ನನಗ್ ಹುಷಾರಿರ್ಲಿಲ್ಲ, ಹಾಸ್ಪಿಟ್ಲ್ ಹೊಂಟಿದ್ದೆ. ಅವ್ನು ಸಡನ್ ಆಗಿ ಬಂದು ಉರಿ ಹೊಂಟದ ಅಂದ. ಉರಿ ಹೊಂಟಿಲ್ಲ, ದವಾಖಾನೆ ಹೊಂಟೀನಿ. ಏ ಹುಚ್ಕೊಡಿ, ಉರಿ ಉರಿ ಹೊಂಟದ ಉರಿ ಅಂದ. ಉರಿ ಅಂದ್ರೆ ಏನ್ ಲೇಪ್ಪ ಅಂದೆ. ಫೀವರು ಅಂದ. ಓ ಜ್ವರ, ಜ್ವರ ಬಂದ ನೋಡ್ ಮರೆ ಅಂತಂದೆ. ಅದಕ್ಕ ನಮ್ಮ ಭಾಷೆ ಒಂದು ಏನು ಮನಸ್ಸಿನ ಭಾಷೆ ಅಂತ ಹೇಳ್ಬೋದು. ಖುಷಿಯನ್ನ ಹೊರಗೆ ಹಾಕ್ತದ, ನಗುವನ್ನ ತರ್ತದ. ಈಗ ಅದ ಉದಾಹರಣೆಗೆ sit straight, keep quiet, don't talk ಅಂದ್ರೆ ಮಜಾನ ಬರೋದಿಲ್ಲ, ಭಾಷಣ ಬಂದದ್ರ.
ಮನಸ್ಸಿನ ಮಾತನ್ನ ಸ್ವಚ್ಛವಾಗಿ ಕಿಚ್ಚವಾಗಿ ಹೊರಹಾಕುವಂತ ಭಾಷೆ ಅಂತ ಯಾವ್ದಂತಂದ್ರ ಅದು ನಮ್ಮ ಕನ್ನಡ ಭಾಷೆ ಅಂತ ಹೇಳ್ಬೋದು. ಕನ್ನಡ ನಮ್ಮ ರಾಜ್ಯ ಪ್ರತ್ಯೇಕವಾದ ಧ್ವಜವನ್ನ ಹೊಂದ್ಯದ. ಕನ್ನಡಕ್ಕೆ ಕನ್ನಡಾಂಬೆ ಸ್ಥಾನವನ್ನ ಕೊಟ್ಟಿದ್ದೀವಿ. ನಿಮ್ಮೆಲ್ಲರಿಗೂ ಒಂದು ಪ್ರಶ್ನೆ ಕೇಳ್ತೀನಿ ಕನ್ನಡ ಮಾತೆ ಮಕ್ಕಳಿಗೆ, ನೀವು ಧರಿಸುವಂತಹ ಪ್ಯಾಂಟಿಗೆ ಕನ್ನಡದಾಗ ಏನಂತಾರ? ಯಾರಿಗಾರ ಗೊತ್ತದ? ಬಿಟ್ಟು ಗೊತ್ತಿಲ್ಲ, ನಮ್ಗೆ ಗೊತ್ತಿಲ್ಲ. ಯಾರಿಗಾರ ಗೊತ್ತದ? ಆದ್ರೂ ಕೂಡ ಪ್ಯಾಂಟಿಗೆ ಹೊರನಾಡಿಗೆ ಅಂತ, ಹೊರನಾಡಿಗೆ ಅಂದ್ರೆ ಅಂತ ನೀವು ಅಂಜಿಕಾಗ್ಬೋದು. ನಮ್ದು ಈ ಕನ್ನಡ ಯಾವ್ದಾಗೈತಂದ್ರ, ಎಕ್ಕಡ ಎನ್ನಡದ ಮಧ್ಯೆ ಸಿಕ್ಕು ನಡುಗುತ್ತಿದೆ ನನ್ನ ಕನ್ನಡ. ಹಾಗಾಗಿ ನಾವು ಎಷ್ಟೋ ಕನ್ನಡ ಪದಗಳು ನಮ್ಗೆ ಇನ್ನೂ ಗೊತ್ತಿಲ್ಲ. ಏನು ಈ ಸುಧಾರಿಸ್ಕೊಂಡು ಕನ್ನಡ ಮಾತಾಡಕತ್ತೀವಿ, ಇಂಗ್ಲೀಷ್ ಪದಗಳನ್ನ, ಹಿಂದಿ ಪದಗಳನ್ನ, ಅರೇಬಿಕ್ ಎಲ್ಲಾ ಪದಗಳನ್ನ ಹಾಕೊಂಡು ನಮ್ದು ಒಂದು ಹೊಸ ಕನ್ನಡ ಮಾಡ್ಕೊಂಡ್ವಿ. ಅದನ್ನಾದ್ರೂ ತಕ್ಕ ಮಟ್ಟಿಗೆ ಉಳಿಸಿ ಬೆಳೆಸ್ಕೊಂಡು ಹೋಗೋಣ ಅನ್ನೋದು ನನ್ನ ಅಭಿಪ್ರಾಯ. ನನ್ನ ಮಾತನ್ನು ಆಲಿಸಿದ್ದಕ್ಕೆ ಎಲ್ಲರಿಗೂ ಕೂಡ ಧನ್ಯವಾದಗಳು. Thank you.
ಧನ್ಯವಾದಗಳು.